Welcome back to Lakshmi kitchen. ಗೆಣ್ಣು ಚಿಕಡಿಕಾಯಿ ಎಳೆಕಾಯಿಯಿಂದ ಪಲ್ಯದ ರೆಸಿಪಿಯನ್ನು ಹೇಗೆ ಮಾಡೋದು ಅಂತ ಇಲ್ಲಿ ನೋಡೋಣ. ಈಗ ಹೆಸರು ಕಾಳು 1 ಕಪ್ ತೊಗೊಂಡಿದ್ದೀನಿ. ಇದನ್ನು ಒಂದು ಸರಿ ನೀರಿನಲ್ಲಿ ವಾಶ್ ಮಾಡಿ ಕುಕ್ಕರ್ಗೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಗೆಣ್ಣು ಚಿಕಡಿಕಾಯಿ ಎಳೆದನ್ನು ಈ ಥರ ಬಿಡಿಸಿ ನೋಡಿ, 4 ಪೀಸಸ್ ಮಾಡಿದ್ದೀನಿ ಒಂದು ಕಾಯಿಯನ್ನು. ಎಳೆಕಾಯಿಯಿಂದ ಮಾಡ್ಕೊಳ್ಳೋವಂಥ ರೆಸಿಪಿ ಇದು. ಕಾಳು ಇರೋವಾಗ ಬೇರೆ ಸಾಂಬಾರು ಮಾಡ್ಕೋಬೋದು, ಕಾಳು ಕಡಿಮೆ ಇದ್ದಾಗ ಎಳೆ ಕಾಳಿರೋವಾಗ ಈ ರೀತಿ ಮಾಡ್ಕೋಬೋದು. ಈಗ ಎಲ್ಲದನ್ನು ಬಿಡಿಸಿರೋದನ್ನು ಕುಕ್ಕರ್ಗೆ ಸೇರಿಸ್ಕೋತಾ ಇದ್ದೀನಿ. ಈ ರೀತಿ ಎಲ್ಲ ಸೇರಿಸ್ಕೊಂಡು ಈಗ ರುಚಿಗೆ ಸ್ಟವ್ ಮೇಲೆ ಇಟ್ಟು ಉಪ್ಪನ್ನು ಆ್ಯಡ್ ಮಾಡ್ಕೋತಾ ಇದ್ದೀನಿ. ಹಾಗೆ ಅರಿಶಿಣದ ಪುಡಿಯನ್ನು ಕಲರ್ಗೆ ಒಂದು ಸ್ವಲ್ಪ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಈಸಿಯಾಗಿ ಈ ರೀತಿ ಪಲ್ಯ ಮಾಡ್ಕೋಬೋದು ಎಳೆಕಾಯಿಯಿಂದ. ಈಗ ನೀರನ್ನು 1-2 ಲೋಟದಷ್ಟು ನೀರನ್ನು ಸೇರಿಸ್ಕೋತಾ ಇದ್ದೀನಿ. ನೀರು ಇದರಲ್ಲಿ ಬೇಯಿಸಿರುವಂಥ ನೀರನ್ನು ನಾನು ಸಾಂಬಾರಿಗೆ ಯೂಸ್ ಮಾಡ್ಕೋತೀನಿ, ಉಪ್ಸಾರು ಮಾಡೋದಕ್ಕೆ ಬಳಸ್ಕೋತೀನಿ. ಈಗ ಇದನ್ನೆಲ್ಲ ಸಪ್ರೇಟ್ ಮಾಡ್ಕೋತಾ ಇದ್ದೀನಿ. ನೀರನ್ನೆಲ್ಲ 2 ವಿಜಿಲ್ ಕೂಗ್ಸಿದ ನಂತರ ಈ ರೀತಿ ಜಾಲರಿ ಬೌಲ್ಗೆ ಸೇರಿಸ್ಕೊಂಡು ಸಪ್ರೇಟ್ ಮಾಡ್ಕೋತಾ ಇದ್ದೀನಿ. ಎಲ್ಲದನ್ನು ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ಒಂದು ಒಗ್ಗರಣೆ ಮಾಡಿಕೊಂಡು ಒಂದು ಪುಡಿನ ಸೇರಿಸ್ಕೊಳ್ಳೋಣ. ಒಗ್ಗರಣೆ ಮಾಡೋದಕ್ಕೆ ಕಳೆ ಬೀಜ ಹಾಗೆ ಒಂದು 4 ಎಸಳು ಬೆಳ್ಳುಳ್ಳಿಯನ್ನು ಹುರಿದು ಮಿಕ್ಸಿ ಜಾರ್ಗೆ ಸೇರಿಸ್ಕೊಂಡು ತರ್ತರಿಯಾಗಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ 2ರಿಂದ 3 ಸ್ಪೂನ್ ಆಯಿಲ್ ಸೇರಿಸ್ಕೊಂಡು ಕಾದ ಎಣ್ಣೆಗೆ ಸಾಸಿವೆ ಸೇರಿಸ್ಕೊಂಡು ಹಾಗೆ ಈರುಳ್ಳಿ ಒಂದೆರಡನ್ನು ಆ್ಯಡ್ ಮಾಡಿಕೊಂಡು ಸ್ವಲ್ಪ ಈರುಳ್ಳಿ ಫ್ರೈ ಮಾಡ್ಕೋತಾ ಇದ್ದೀನಿ. ಈರುಳ್ಳಿಯನ್ನು ಈ ರೀತಿ ಬಾಡಿಸ್ಕೊಂಡು ಹೆಸರು ಕಾಳು ಹಾಗೆ ಎಳೆಕಾಯಿ ಚಿಕಡಿಕಾಯಿ ಈ ಬೆಂದಿರೋವಂಥದ್ದನ್ನು ಬಾಣಲೆಗೆ ಸೇರಿಸ್ಕೊಂಡಿದ್ದೀನಿ. ಇದರ ಜೊತೆ ನಾವು ಪುಡಿ ಮಾಡಿಟ್ಕೊಂಡಿರೋದನ್ನು ಸಹ ಸೇರಿಸ್ಕೋತಾ ಇದ್ದೀನಿ. ಕಡಲೆ ಬೀಜ ಹಾಗೆ ಬೆಳ್ಳುಳ್ಳಿ ಎಸಳುಗಳು ಹುರಿದ ಪುಡಿ ಇದು. ಹಾಗೆ ಖಾರದ ಪುಡಿಯನ್ನು 1 ಸ್ಪೂನು ಸೇರಿಸ್ಕೊಂಡೆ. ಎಲ್ಲದನ್ನು ಈಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಡ್ತಾ ಇದ್ದೀನಿ. ಈ ರೀತಿ ಮಾಡಿಕೊಂಡ್ರೆ ಉಪ್ಸಾರಿಗೆ ಸಪ್ರೇಟಾಗಿ ನಾನು ಉಪ್ಸಾರು ರೆಸಿಪಿಯನ್ನು ಮಾಡಿ ತೋರಿಸಿದ್ದೀನಿ. ಅದೇ ರೀತಿ ಖಾರ ರುಬ್ಕೊಂಡು ಸಪ್ರೇಟಾಗಿ ಸಾಂಬಾರು ಮುದ್ದೆ ಅನ್ನಕ್ಕೆ ಮಾಡ್ಕೋಬೋದು. ಈ ರೀತಿ ಪಲ್ಯ ಗೆಣ್ಣು ಚಿಕ್ಕಡಿಕಾಯಿಯಿಂದ ಮಾಡಿ ತೋರಿಸಿದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching Lakshmi kitchen.